ಮಾಧವ ಏ ಮಾಧವ ಮಧುಸೂದನ, ಈ ದಿನ ಮರೆ ಕೇಳಿಸದೆ. ಏ ಮಾಧವ ಮಧುಸೂದನ, ಈ ದಿನ ಮರೆ ಕೇಳಿಸದೆ. ಎಂದಿಗೆ ಕರುಣಿಸಿ ಕಾಯುವ ತಂದೆ, ಎಂದಿಗೆ ಕರುಣಿಸಿ ಕಾಯುವ ತಂದೆ, ನಿನ್ನ ನೋಡಲೆಂದೇ ನಾ ಕಾದಿ ಕುಳಿತೆ. ಏ ಮಾಧವ ಮಧುಸೂದನ, ಈ ದಿನ ನಾ ಮರೆ ಕೇಳಿಸದೆ. ಕೇಶವ ನಿನ್ನಯ ನಾಮಾಮೃತವನು ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ. ಕೇಶವ ನಿನ್ನಯ ನಾಮಾಮೃತವನ್ನು ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ. ಎಂದಿಗೆ ಕರುಣಿಸಿ ಕಾಯುವ ತಂದೆ, ಎಂದಿಗೆ ಕರುಣಿಸಿ ಕಾಯುವ ತಂದೆ, ನಿನ್ನ ನೋಡಲೆಂದೇ ನಾ ಕಾದಿ ಕುಳಿತೆ. ಏ ನಿನ್ನ ನೋಡಲೆಂದೇ ನಾ ಕಾದಿ ಕುಳಿತೆ. ಏ ಮಾಧವ ಮಧುಸೂದನ, ಈ ಏ ಮಾಧವ ಮಧುಸೂದನ, ಈ ದಿನ ನಾ ಮರೆ ಕೇಳಿಸದೆ. ಪರಮಾತ್ಮ ಪರಮಾತ್ಮ, ನಾನು ಮಾಡಿದ ಕರ್ಮ ಫಲವು ವಿಶೇಷವಾಗಿರುವುದು. ನಿನ್ನ ಅಭಯಹಸ್ತವಾದ ಮಸ್ತಕವನ್ನು ನನ್ನ ತಲೆ ಮೇಲೆ ಒರೆಸಿ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ಬಳಿ ಬರುತ್ತಿದ್ದರಂತೆ. ಈ ದೀನನಾದ ನನ್ನನ್ನು ಜಾಪಿಸಿಕೊಳ್ಳುವನೆ. ಪರಮಾತ್ಮ, ಇದ್ದ ಇದ್ದ ಶಿರವನ್ನು ನಿಮಗರ್ಪಿಸಿ ನನ್ನ ಪ್ರಾಣವನ್ನು ದಣಿಸಿಕೊಂಡಿರುವೆನು ದೇವ. ಮರ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮರೆ ಆಲಿಸಿ ಶೌರಿ. ಮರ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮರೆ ಆಲಿಸಿ ಶೌರಿ. ರೋಪಣಿ ಲೋಲ ವಾರಿತ ಮಾಲ, ರೋಪಣಿ ಲೋಲ ವಾರಿತ ಮಾಲ, ವರಗುಣಶೀಲ ವಾಸುದೇವ ವರಗುಣಶೀಲ ವಾಸುದೇವ ಬಾಲ, ಮಂದಿಸಲವುದೇ ನಿನ್ನಯ ನೀಲ, ಮಂದಿಸಲವುದೇ ನಿನ್ನಯ ನೀಲ, ಈ ಪರಿಪಾಚನ ದರುಸನ ತಾರ ಮರೆ ಕೇಳಿ ನೀ ಬಾರೆಯ. ನೀರಲೋಚನ ದರುಸನ ತಾರ ಮರೆ ಕೇಳಿ ನೀ ಬಾರೆಯ. ಮುರಾರಿ ಭಕ್ತರ ಮರೆ ಆಲಿಸಿ ಶೌರಿ ಮರೆ ಕೇಳಿ ನೀ ಬ ಮರೆ ಕೇಳಿ ನೀ ಬಾರೆಯ. ಏನ ಮರೆ ಕೇಳಿ ನೀ ಬಾರೆಯ, ಮರೆ ಕೇಳಿ ನೀ ಬಾರೆಯ.
ಭಕ್ ಭಕ್ತ ಶಿರೋಮಣಿ ಕುಶಲವೇ?
ಪರಮಾತ್ಮ, ಪರಮಾತ್ಮ ಬಂದೆಯ ತಂದೆ, ನಿನ್ನ ದರ್ಶನ ಭಾಗ್ಯದಿಂದ ಪರಮಾತ್ಮ ಸ್ವೀಕರಿಸಿ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯದಿಂದ ನನ್ನ ಕುಟೀರವು ಪವಿತ್ರವಾಯಿತು ದೇವ. ನಿಮ್ಮ ಪಾದ ಧೂಳಿನಿಂದ ನನ್ನ ಕುಟೀರವು ಪವಿತ್ರವಾಯಿತು ದೇವ. ಪರಮಾತ್ಮ.
ವಿದುರ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನನ ಬಳಿಗೆ ಹೋಗಬೇಕಾದಾಗ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಲಾಗಿ ಇಲ್ಲಿ ಗಂಟ ಕರೆದುಕೊಂಡು ಬಂದಿತು. ನೀನೇನು ಸಾಮಾನ್ಯನೇ ವಿದುರ? ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ, ಬಲ್ಲೆ ನಿನ್ನಯ್ಯ ಮನವ, ಬಿಡು ಬಲ್ಲೆ ನಿನ್ನಯ್ಯ ಮನವ.
ಪರಮಾತ್ಮ
ವಿದುರ,
ಪರಮಾತ್ಮ ದೇವ
ಭಕ್ತಿಯ ಪಾಸದಿ ಚಿತ್ತವನ್ನು ನಿಲ್ಲಿದೆ. ವಿದುರ,
ಪರಮಾತ್ಮ
ಭಕ್ತಿ.
ಪಾದದಿ ಚಿತ್ತವನು ನಿಲ್ಲಿದೆ, ಎತ್ತ ಹೋದರೂ ಮನ ಇತ್ತಲೇ ಬಾರ್ಪುದು, ಎತ್ತ ಹೋದರೂ ಮನ ಇತ್ತಲೇ ಬಾರ್ಪುದು, ಶಕ್ತನೇ ನೆನೆಸಿದ ವಿದುರ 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 ಶಕ್ತನೇ ನೆನೆಸಿದ ಮತ್ತೆ ದುರ್ಯೋಧನ, ಶಕ್ತನೇ ನೆನೆಸಿದ ಮತ್ತೆ ದುರ್ಯೋಧನ, ಭಕ್ತನೇ ನಿನಗಿಂತ ಉತ್ತಮನೇ ದೀಪನೇ, ಭಕ್ತನೇ ನಿನಗಿಂತ ಉತ್ತಮನೇ ದೀಪನೇ, ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ.
ಪರಮಾತ್ಮ ಪರಮಾತ್ಮ ಪರಮಾತ್ಮ
ವಿದುರ
ಪರಮಾತ್ಮ
ವಿದುರ,
ಪರಮಾತ್ಮ
ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಜೀವ ಭೋಗ ವಸ್ತುವನ್ನೆಲ್ಲ ತ್ಯಾಗ ಮಾಡಿ ಕೇವಲ ಗೋಮಾತೆಯ ಕ್ಷೀರದಿಂದ ಬದುಕುತ್ತಿರುವ ನಿನ್ನನ್ನು ನಾನಿನ್ನು ಬಲ್ಲೆನೆ ವಿದುರ. ಅದಿರಲಿ, ನಾನು ಬಳಲಿ ಬಂದಿರುವೆನು, ಏನನ್ನಾದರೂ ಆಹಾರ ಕೊಡು ವಿದುರ.
ಪರಮಾತ್ಮ, ಸಕಲ ಲೋಕಗಳ ಜೀವಗಳನ್ನು ತಮ್ಮ ಉದರ ಒಳಗೆ ಅಡಗಿಸಿಕೊಂಡು
ಗೋಮಾತೆಯ ಕ್ಷೀರ
ಗೋಮಾತೆ ಶಿರವಲ್ಲದೆ ಮತ್ತೇನಿರುವುದು ದೇವ?
ಏನು ಗೋಮಾತೆಯ ಕ್ಷೀರವೇ? ಅದು ನನಗೆ ಬಲು ಅತ್ಯಂತ ಪ್ರಿಯವಾದ ಆಹಾರ. ಹಿಂದೆ ರಾಮಾವತಾರದಲ್ಲಿ ಸಬರಿಯು ಕಚ್ಚಿ ಆರಿಸಿಟ್ಟ ಹಣ್ಣಿನ ರುಚಿಯು ಹಬ್ಬ ಈಗಲೂ ಸವಿದಂತಿದೆ. ಹಿಂದೆ ಕುಚೇಲನು ನನಗಾಗಿ ತಂದಿಟ್ಟ ಒಂದು ಇಡೀ ಅವಲಕ್ಕಿ ಸಾರವು ಈಗಲೂ ಸವಿದಂತಿದೆ. ಅದಿರಲಿ, ಅದೆರಡಕ್ಕಿಂತ ಮಿಗಿಲಾದದು ನಿನ್ನಲ್ಲಿರುವ ಕ್ಷೀರ. ಕೊಡು ವಿದುರ.
ಪರಮಾತ್ಮ,
ಏಕೆ ತವಕ ಪಡುತ್ತಿರುವೆ? ಕೊಡು ವಿದುರ.
ಪರಮಾತ್ಮ, ಏನೆಂದೂ ಹೇಳಲಿ, ಈಗ ತಾನೇ ಇದ್ದ ಸೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿದನಲ್ಲ ದೇವ.
ಏನು ನನಗರ್ಪಿತವಾದದ್ದೇ? ಹಾಗಾದರೆ ಅದರ ತಳಭಾಗದಲ್ಲಿ ಕ್ಷೀರವು ಇರಬೇಕಲ್ಲವೇ? ಎಲ್ಲಿ ತೆಗೆದುಕೊಂಡು ಬಾ.
ಪರಮಾತ್ಮ, ಇದೋ ಸ್ವೀಕರಿಸಿ.
ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಇರುತ್ತೀಯಲ್ಲ, ನೀನೆಂತಹ ಸುಳ್ಳುಗಾರನಯ್ಯ.
ಪರಮಾತ್ಮ, ಅದರಿಂದ ತಮ್ಮ ತುದಿಯು ನ್ಯಾನಿಗೆಯೂ ನೆನೆಯುವಂತಿಲ್ಲ ದೇವ.
ಏಕೆ ನೆನೆಯುವುದಿಲ್ಲ ನೋಡು ನೋಡು ವಿದುರ, ಮನದಲ್ಲಿ ಭಕ್ತಿ ಎಂಬ ಸಾರವನ್ನೇ ಅರಿ
ಪರಮಾತ್ಮ ಪರಾನಂದ ಪರಮಾನಂದ, ಪರಮಾತ್ಮ ಪರನಾನಂದ ಪರಹಾನಂದ. ಸಾಗರ ಶಯನ ಕ್ಷೀರಸಾಗರ ಶಯನ, ಮುರುಳೀಧರ ಕರುಣಾಕರ ಪಾಲಿಸೆನ್ನೋ ಶ್ರೀಧರ. ಮುರುಳೀಧರ ಕರುಣಾಕರ ಪಾಲಿಸೆನ್ನೋ ಶ್ರೀಧರ. ಸಾಗರ ಶಯನ ಸ್ಥಿರಸಾಗರ ಶಯನ. ಸಾ ವಾಮನ ರೂಪದ ಬಲಿತ ಹಮರನ ನಾಮಾಭಿಷೇಕವೇ ಬಲು ಹಮರ. ವಾಮನ ರೂಪದ ಬಲಿತ ಹಮರನ ನಾಮಾಭಿಷೇಕವೇ ಬಲು ಹಮರ.
ಪಾಮರರೊಳು
ಭ್ರಮರದೊಳುನೆ ಕರುಣೆಯ ತೋರಿದ, ಭ್ರಮರದೊಳುನೆ ಕರುಣೆಯ ತೋರಿದ, ಸಗದ ನೀಗಿದ ದಾಮೋದರ, ಭ್ರಮಗದ ನೀಗಿದ ದಾಮೋದರ. ಸಾಗರ ಶಯನ ಸ್ಥಿರಸಾಗರ ಶಯನ, ಸಾಗರ ಶಯನ ಸ್ಥಿರಸಾಗರ ಶಯನ. ಪರಮಾತ್ಮ ಪರಮಾತ್ಮ ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಜ್ಞನಾಗಿ ಮಾಡಿದೆ ದೇವ.
ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಸಭೆಗೆ ಹೋಗುತ್ತಿರುವೆನು. ಅಲ್ಲಿ ಒಂದು ವಿಚಿತ್ರವಾದ ಸಂಗತಿಯು ನಡೆಯುವುದು, ನೀನು ಅದನ್ನು ನೋಡುವೆ ಬಾ ವಿದುರ.
ಪರಮಾತ್ಮ ಪರಮಾತ್ಮ ಭಕ್ತರಾದ ಪಾಂಡವರನ್ನು ಭಕ್ತ ಭಕ್ತ ರಕ್ಷಕ ಎಂಬ ಬಿರುದನ್ನು ಪಾಲಿಸಿದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಪಾಂಡವರನ್ನು ರಕ್ಷಿಸಬಾರ ನಿನ್ನದು ದೇವ ನಿನ್ನದು. ಪರಮಾತ್ಮ ಜಗದ
ವಿದುರ,
ಜೀವನದ ತನು ನೀನೇ, ಹಾಡಿಸಿ ಕುಣಿಸಿ ಮಾಯವೇ ಕಲಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ. ಜಗದ ಪರಮಾತ್ಮ ನಿಗಮ ಗೋಚರ ನೀನೆ, ನಿರ್ಮಲಾಕ್ಷಕ ನೀನೆ, ಬಲವರಿಲ್ಲ ಜಗದ ಜೀವಗಳು, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವರೋಗ್ಯ ವೈದ್ಯ ನೀ ಪರಿಪಾಲಿಸ ಜಗದ ಜೀವನದ ತನು ನೀನೆ, ಹಾಡಿಸಿ ಕುಣಿಸಿ ಮಾಯವೇ ಕಲಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ ದೇವಾ.